ಪ್ರೀತಿಯ ಸಾರ್ವತ್ರಿಕ ಸಭೆಗೆ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು ಸಲ್ಲಿಸ್ತಾ ಇದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಸಾರಿ ಬಿತ್ತುವವನ ಸಮಯ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದಾನೆ. ಸೊ ಕಳೆದ ದಿನಗಳಲ್ಲಿ ನಾವು ದೇವರು ಮಾತಾಡ್ತಾರೆ, ಹೇಗೆಲ್ಲ ಮಾತಾಡ್ತಾರೆ ಅನ್ನೋದಕ್ಕಾಗಿ ಒಂದು ವಾಕ್ಯವನ್ನು ಧ್ಯಾನಿಸಿದೆವು. ಆತನು ಕನಸಿನಲ್ಲಿ ಮಾತಾಡ್ತಾನೆ. ಕಳೆದ ಎಪಿಸೋಡಲ್ಲಿ ನಾನು ಹೇಳಿದೆ, ಕನಸಿನಲ್ಲಿ ಆತನು ಸ್ಪಷ್ಟವಾಗಿ ಮಾತಾಡ್ತಾನೆ. ಹಾಗಾದ್ರೆ ಇವತ್ತು ಇನ್ನು ಹೇಗೆಲ್ಲ ಮಾತಾಡ್ತಾನೆ ದೇವರು? ಸೊ ಎರಡನೇ ವಿಧಾನ, ಅದು ಮೊದಲನೆಯದು ಕನಸಿನಲ್ಲಿ, ಎರಡನೆಯ ವಿಧಾನ ಆತನು ದರ್ಶನಗಳ ಮುಖಾಂತರ ಮಾತಾಡ್ತಾನೆ. ದರ್ಶನಗಳ ಮುಖಾಂತರ ದೇವರು ಸ್ಪಷ್ಟವಾಗಿ ಮಾತಾಡ್ತಾನೆ. ಈಗಲೂ ನನಗೆ ನೆನಪಿದೆ, ಎರಡ್ ಸಾವಿರದ ಐದು ಜನವರಿ ಇಪ್ಪತ್ತು ಒಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಅಂದ್ಕೊಳ್ತಾನೆ, ಬೆನ್ನಿ ಹಿನ್ ಅವರ ಮೀಟಿಂಗ್ ಬ್ಯಾಂಗ್ಳೂರ್ ಜಕ್ಕೂರ್ ಏರ್ಪೋರ್ಟಲ್ಲಿ ನಡೀತು. ನಾನು ಆಗ ಬಿ ಎಡ್ ಕೌನ್ಸಿಲಿಂಗ್ ಆಗಿ ಬ್ಯಾಂಗ್ಳೂರ್ಗೆ ಹೋಗಿದ್ದೆ. ಸೊ ಅಲ್ಲೇ ಉಳ್ಕೊಂಡೆ. ನಂತರ ನಮ್ಮ ಆತ್ಮೀಯ ಸ-, ಸಭೆಯಿಂದ ಆತ್ಮೀಯ ತಂದೆ ತಾಯಿ, ನಂತರ ಕೆಲವು ವಿಶ್ವಾಸಿಗಳಲ್ಲಿ ಬಂದರು. ಸುಮಾರು ತಿಂಗಳುಗಳಿಂದ, ಸುಮಾರು ವರ್ಷಗಳಿಂದ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೆ, ದೇವರೇ ನನ್ನನ್ನು ದರ್ಶಿಸು ಒಂದು ಸಾರಿ. I want to see you face to face, ನಿನ್ನ ಮುಖಾಮುಖಿಯಾಗಿ ನೋಡ್ಬೇಕು ನಾನು. ಸೆಕೆಂಡ್ ಪಿ ಯು ಸಿ ಅಥವಾ ಫಸ್ಟ್ ಪಿ ಯು ಸಿ ರಜೆಗಳಿಂದಲೂ ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದೆ, ಕಣ್ಣೀರು, ವೇದನೆ. ಲಾರ್ಡ್, ನೀನು ಜೀವಿಸುವ ದೇವರು ತಾನೇ, ನೀನು ನನಗೆ ಕಾಣಿಸಪ್ಪ, I want to see you. ಎಷ್ಟೋ ಭಕ್ತರಿಗೆ ನೀನು ಕಾಣಿಸಿದಿ ತಾನೇ. ಅನೇಕ, ಆ, ಭಕ್ತರ ಜೀವನ ಚರಿತ್ರೆ ಓದುವಾಗ ಡಿ ಜಿ ಎಸ್ ದಿನಕರ್ ಅವ್ರಿಗೆ ಆತನು ಕಾಣಿಸಿದ್ದಾನೆ, ಭಕ್ತ ಸಿಂಗ್ ಅವ್ರಿಗೆ ಕಾಣಿಸಿದ್ದಾನೆ, ಏಸನ್ ಅವ್ರಿಗೂ ಕಾಣಿಸಿದ್ದಾನೆ, ಓ ನ-, ಸಾಧು ಸುಂದರ್ ಸಿಂಗ್ ಅವ್ರಿಗೂ ಕಾಣಿಸಿದ್ದಾನೆ. There why can't you show me yourself to me? ನನಗೆ ಯಾಕೆ ಕಾಣಿಸಲ್ಲಪ್ಪ, ಪ್ಲೀಸ್ ಪ್ಲೀಸ್. ಆ ಮೀಟಿಂಗಲ್ಲಿ ಮೂರು ದಿನಗಳ ಕಾಲ ಉಪವಾಸವಿದ್ದು, ಅದಕ್ಕಿಂತ ಮುಂಚೆ ಆ ಮೀಟಿಂಗ್ ಇದೆ ಅಂತ ಗೊತ್ತಾದಾಗಲೂ ಕೂಡ ಸುಮಾರು ತಿಂಗಳುಗಳ ಕಾಲ ಉಪವಾಸ ಪ್ರಾರ್ಥನೆ ಮಾಡಿ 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 ಆ ಮೀಟಿಂಗಿಗೆ ಹೋದಾಗ ಮೊದಲನೇ ದಿನ ಮೀಟಿಂಗ್ ನಡೀತು. ದೇವರೇ ನನ್ನ ಜೊತೆ ಮಾತಾಡು, ನೀನ್ ದರ್ಶನ ಬೇಕು ನನಗೆ, ದರ್ಶನ ಬೇಕು. ಏನು ದರ್ಶನ ಆಗ್ಲಿಲ್ಲ. ಎರಡನೇ ದಿನ ಈ ದರ್ಶನ ಅಂತಂದ್ರೆ ನನಗೆ ಫಸ್ಟ್ ಪಿ ಯು ಸಿಯಲ್ಲಿ ಒಂದು ಸೇವೆಯಲ್ಲಿ ನಡೆದಂಥ ಒಂದು ಘಟನೆ ನೆನಪಾಗುತ್ತೆ. ಏನು ಅಂತಂದ್ರೆ, ನಮ್ಮ ಆತ್ಮೀಯ ಸಭೆಗೆ ಸಂಬಂಧಪಟ್ಟ ಹಾಗೆ ಅನೇಕ ಹಳ್ಳಿಗಳಿಗೆ ಸೇವೆಗೆ ಕಳಿಸ್ತಾ ಇದ್ರು ನಮ್ಮ ಆತ್ಮೀಯ ತಂದೆಯವರು. ಅದರಲ್ಲಿ ಒಂದು ಹಳ್ಳಿಗೆ ಹೋಗಿದ್ವಿ ನಾವೆಲ್ಲ ಯವನಸ್ಥರು. ಅದರಲ್ಲಿ ನಾನು ಆಗಿನ್ನೂ ಜಸ್ಟ್ ಹದಿನೇಳು ವರ್ಷ ಹದಿನೆಂಟು ವರ್ಷದ ಹುಡುಗ, ಆರಾಧನೆ ಮಾಡೋದಕ್ಕೆ ಕೊಟ್ಟಿದ್ರು ನನಗೆ. ಪ್ರತಿ ಭಾನುವಾರ ಕೂಡ ಹೋಗ್ತಾ ಇದ್ದೀವಿ ಹಳ್ಳಿಗಳಿಗೆ ಸೇವೆಯಲ್ಲಿ. ಆ ಸಮಯದಲ್ಲಿ ಯಾವುದೋ ಒಂದು ಆರಾಧನೆನೋ ಹಾಡು ಮಾ ಹಾಡು ಹೇಳೋದು ಅಥವಾ ವಾಕ್ಯ ಹಂಚೋದು ಕೊಡ್ತಾ ಇದ್ರು. ದೇವ್ರ ಕೃಪೆ. ಈಗಲೂ ನನಗೆ ನೆನಪಿದೆ, ನಮ್ಮ ಜೊತೆ ಸಹೋದರರು ಕುಮಾರ್ ಅಂತೇಳಿ ಜೊತೆಗೆ ಬೇರೆ ಎಲ್ಲರೂ ಇದ್ರು, ಅವರು ನನ್ನ ಜೊತೆ ಇದ್ರು ಅವತ್ತು. ಮೋಸ್ಟ್ ಪ್ರಾಬಬ್ಲಿ ವಾಕ್ಯ ಕೇಳ್ಬೋದೇ ನಾವು ಕುಮಾರ್ ಅಣ್ಣ ಅವರು, ಬಟ್ ಅವ್ರಿಗೆ ನೆನಪಾಗುತ್ತೆ. ಆ ಹಳ್ಳಿಯಲ್ಲಿ ತುಂಬಾ ವೇದನೆಯಿಂದ ಒಂದು ಸಣ್ಣ ಗುಡಿಸಲಲ್ಲಿ ಕಣ್ಣೀರು ಸುರಿಸಿ ಆರಾಧನೆ ಮಾಡ್ತಾ ಇದ್ದಾನೆ. ನನಗೆ ಇನ್ನೂ ನೆನಪಿದೆ, ಆರಾಧನೆ ಮಾಡ್ತಾ ಇದ್ದಾನೆ, ಆರಾಧನೆ ಮಾಡ್ತಾ ಇದ್ದಾನೆ. ದರ್ಶನ ಕಾಣಬೇಕು ಅನ್ನುವಂಥ ಒಂದು ಹುಚ್ಚು, ದೇವರು ಕಾಣಿಸ್ಲೇಬೇಕು ಅನ್ನುವಂಥ ಒಂದು ತವಕ. ಆದ್ರೆ ಮಧ್ಯದಲ್ಲಿ ಏನೋ ಒಂದು ಸ್ವಲ್ಪ ಹಿಂಗ್ ಬೆಳಕು ಬಂದಂಗೆ ಹೋಯ್ತು. ನನಗೆ ನಿಜವಾಗ್ಲೂ ದೇವರು ಬೆಳಕು ತೋರಿಸ್ಬಿಟ್ಟ, ಬೆಳಕು ತೋರಿಸ್ಬಿಟ್ಟ ಅಂತೇಳಿ ಪೂರ್ತಿ ಸಂತೋಷ, ಅಷ್ಟಿಷ್ಟು ಸಂತೋಷ ಅಲ್ಲ, ಫುಲ್ ಖುಷಿ. ಎಲ್ಲ ಮುಗೀತು, ಅಣ್ಣವ್ರ ವಾಕ್ಯ ಹೇಳಿದ್ರು ಎಲ್ಲ. ಅದಾದ ನಂತರ ಊಟಕ್ಕೆ ಕೂತ್ಕೊಂಡು, ಊಟಕ್ಕೆ ಕೂತಾಗ ನಾನು ಕೇಳಿದೆ, ಅಣ್ಣ ನಿಜವಾಗ್ಲೂ ಇವತ್ತು ಆರಾಧನೆ ಭಾಳ ಭಯಂಕರವಾಗಿತ್ತು ಅಣ್ಣ, ತುಂಬ ಆಶೀರ್ವಾದದಾಯಕವಾಗಿತ್ತು ಅಂತ ಅನ್ಸುತ್ತೆ. ಹೌದು ಸತೀಶ್, ನನಗೂ ಕೂಡ ಏನ್ರಿ ಅಂತ ಆರಾಧನೆ ಭಾಳ ಪ್ರಸನ್ನತೆಯಿಂದ ತುಂಬಿತ್ತು ಅಂತ ಹೇಳ್ತಾ ಹೇಳ್ತಾ ಇರುವಾಗ ನಾನೊಂದು ಮಾತು ಹೇಳಿದೆ, ಅಣ್ಣ ನನಗೆ ದೇವರೊಂದು ಬೆಳಕು ತೋರಿಸಿದೆ ಅಣ್ಣ ಅಂತಂದ್ರೆ, ಆ, ಇಲ್ಲ ಸತೀಶ್, ಒಂದ್ಸರಿ ಕರೆಂಟ್ ಹೋಗಿ ಬಂತು, ಅದು ಲೈಟ್ ಬೆಳಕಿಗೆ ನನಗೆ ಕೂಡ ಹಂಗೆ ಅನಿಸ್ತು ಅಂತಂದ್ರೆ ಅವರು. ನಾನು ಅಯ್ಯೋ ದೇವ್ರೇ, ಯಾವ್ದೋ ಬೆಳಕನ್ನ ತೋರಿಸಿ ಅಂತೇಳಿ ಸಂತೋಷ ಪಡ್ತಾ ಇದ್ದೆ, ಈ ಮನುಷ್ಯ ನೀರ್ ಹಾಕ್ಬಿಟ್ನಲ್ಲಪ್ಪ ನನ್ನ ಆಸೆಗೆ. ಅಂದ್ರೆ ಆತನ ಒಂದು ದರ್ಶನ ನೋಡ್ಬೇಕನ್ನೋ ತವಕ ಬಹಳ ಇತ್ತು. ಸುಮಾರು ಸರಿ ಇದೇ ಅನುಭವಗಳು. ಆದ್ರೆ ಬೆನ್ನಿಹಿನವ್ರ ಮೀಟಿಂಗ್ನಲ್ಲಿ ಹಾಡು ಹಗಲೇ ಮೀಟಿಂಗ್ ಎಲ್ಲ ಮುಗೀತು. ಅವರು ಬೆನ್ನಿಹಿನವರು ನಾವು ಬಾಯ್ ಬಾಯ್ ಇಂಡಿಯಾ ಅಂತ ಹೇಳಿ ಹೋದ್ರು. ನನಗನ್ನಿಸ್ತು, ಎಷ್ಟು ಪ್ರಾರ್ಥನೆ ಮಾಡಿದ್ರು ಕೂಡ ಯಾಕೆ ದೇವರು ನನಗೆ ದರ್ಶನ ಕೊಡ್ತಾ ಇಲ್ಲ ಅಂತೇಳಿ ಒಂದು ಬಹಳ ನಿರಾಶೆ ಮೂಡ್ತಾ ಇತ್ತು. ಅಂತ ಸಂದರ್ಭದಲ್ಲಿ ಅವ್ರು ಮತ್ತೆ ಬಂದು ಒಂದು ಮಾತು ಹೇಳಿದ್ರು, ನಿಮ್ಗೆ ಯಾರಿಗಾದ್ರೂ ದೇವ್ರು ಮುಟ್ಟಬೇಕಂತಿದ್ರೆ ದಯಮಾಡಿ ನೀವು ಪಕ್ಕದಲ್ಲಿರೋರು ಯಾರೇ ಇದ್ರು ಅವ್ರ ಜೊತೆ ಕೈ ಹಿಡ್ಕೊಳ್ರಿ ಅಂದ್ರೆ, ಯಾರೋ ಬೆಂಗಳೂರು ಒಬ್ಬ ವ್ಯಕ್ತಿ ನನ್ನ ಜೊತೆ ಇದ್ದ, ಕೈ ಹಿಡ್ಕೊಂಡೆ. ಅವ್ರ ಮೇಲಿಂದ ಒಂದು ಮಾತು ಮಾತಾಡಿ, ದೇವ್ರೇ ಸ್ಪರ್ಶಿಸು ಇವ್ರನ್ನ ಅಂತಂದಾಗ ನಿಜವಾಗ್ಲೂ ಹೇಳ್ತಾನೆ, ಯಾವ ಕಣ್ಣಿಂದ ನಿಮ್ಮನ್ನ ನೋಡ್ತಾ ಇದ್ದಾನೋ ಇದೇ ಕಣ್ಣು ಹೀಗೇ ಮುಚ್ಚಿ ಆಕಾಶದ ಕಡೆಗೆ ನೋಡಿದಾಗ ಆಕಾಶ ಎರಡು ಭಾಗವಾಗಿ ದೇವರ ಮುಖ ಪ್ರಸನ್ನತೆ, ಬೆಳಕು, ದೊಡ್ಡ ಬೆಳಕು ನನ್ನ ಮುಖದ ಮೇಲೆ ಬೀಳೋದು ನೋಡಿದೆ. ಬಿದ್ದ ತಕ್ಷಣವೇ ನಾನು ನನ್ನ ಪಕ್ಕದಲ್ಲಿರುವಂತಹ ಸಹೋದರ ಯಾರೋ ಗೊತ್ತಿಲ್ಲ ಅವರು ಬೆಂಗಳೂರಲ್ಲಿ, ಆ ನಿಂತಿರೋ ಸ್ಥಳದಿಂದ ಒಂದು ಮೂರ್ ನಾಲ್ಕು ಅಡಿ ನಮ್ಮನ್ನ ಯಾರು ಎತ್ತಿ ಮೇಲೆ ಒಗದಂಗಾಯ್ತು. ನಾವು ಚೇರ್ಗಳ ಮೇಲೆ ಬಿದ್ವಿ, ಚೇರ್ಗಳೆಲ್ಲ ಮುರಿದೋಯ್ತು. ಆ ದರ್ಶನದ ನಂತರ ನನ್ನ ಶರೀರದಲ್ಲಿ ಒಂದು ಸಮಥಿಂಗ್ ಲೈಕ್ ಎ ಏನಂತ ಕರೆಂಟ್ ಪವರ್ ಜನರೇಟರ್ ಆದ ರೀತಿಯಲ್ಲಿ ಅನುಭವ ಆಯಿತು. ಸುತ್ತಮುತ್ತಿರೋರು ನಮ್ಮ ವಿಶ್ವಾಸಿಗಳು ಅವರೆಲ್ಲ ನಕ್ಕರು, ಏನಾಯ್ತು ಇವನಿಗೆ ಅಂತೇಳಿ. ಬಟ್ ಆದ್ರೆ ಚೇರ್ಗಳೆಲ್ಲ ಮುರಿದೋಗಿದ್ದಾವೆ, ಬಾಡಿನಲ್ಲಿ ಯಾವುದೇ ಒಂದು ಪೇನ್ ಇಲ್ಲ ಅಥವಾ ಒಂದು ಯಾವುದೇ ಗಾಯ ಇಲ್ಲ. ಶರೀರದಲ್ಲಿ ಒಂದು ಪ್ರಸನ್ನತೆಯಿಂದ ತುಂಬಿಸಲ್ಪಟ್ಟೆ. ಆಗ ನಾನು ದೇವ್ರಿಗೆ ಹೇಳಿದ್ದೇನೆಂದ್ರೆ, ಸ್ವಾಮಿ ಇನ್ನೊಂದು ಸಾರಿ ಈ ತರ ದರ್ಶನ ಕೊಡಬೇಡ ನೀನು, ಯಾಕೆ ತಟ್ಕೊಳಕ್ಕಾಗಲ್ಲ ನನ್ನ ಕೈಲಿ. ನೋಡಿದ್ದೇನೆ ನಾನು ಆತನ ಮುಖ ಪ್ರಸನ್ನತೆ, ಆಕಾಶ ಎರಡು ಭಾಗವಾಗಿ ನನ್ನ ಮೇಲೆ ನನ್ನ ಮುಖಕ್ಕೆ ತಾಕೋದನ್ನ ನಾನು ನೋಡಿದ್ದೇನೆ ಕಣ್ಣಾರೆ. ಅದಕ್ಕೆ ವಾಕ್ಯ ಕೇಳುವಂತ ಪ್ರೀತಿ ಯೌವನ ಸಹೋದರ ಸಹೋದರ ಯೇಸು ಕ್ರಿಸ್ತನು ಸುಳ್ಳಲ್ಲ, ಆತನು ಮಾತಾಡ್ತಾನೆ, ಆತನು ಹೇಳಿದ ಹಾಗೆ ಮಾಡ್ತಾನೆ, ನಂತರ ದರ್ಶಿಸ್ತಾನೆ ಆತನು, ಸುಳ್ಳಲ್ಲ. ನಂತರ ಸಾಕ್ಷಿಗಳು ಅನೇಕ ಸೇವಕರುಗಳಿಗಿದ್ದಾವೆ, ಅನೇಕ ವಿಶ್ವಾಸಿಗಳ ಕಡೆ ಇದ್ದಾವೆ. ಆದರೆ ನಾನು ಹೇಳ್ತಾ ಇರೋದು ನಿಮ್ಮ ಉತ್ತೇಜನಕ್ಕಾಗಿ. ಆತನು ದರ್ಶನದ ಮುಖಾಂತರ ಮಾತಾಡ್ತಾನೆ. ಹಾಗಾದ್ರೆ ವಾಕ್ಯ ಏನ್ ಹೇಳುತ್ತೆ? ಲೂಕನ ಸುವಾರ್ತೆ ಒಂದನೇ ಅಧ್ಯಾಯ ಒಂಬತ್ತನೇ ವಚನ. ಲೂಕನ ಸುವಾರ್ತೆ ಒಂದನೇ ಅಧ್ಯಾಯ ಒಂಬತ್ತನೇ ವಚನ. ಇಲ್ಲಿ ಜಕರಿಯನ ಬಗ್ಗೆ ಬರೆಯಲ್ಪಟ್ಟಿರೋದು ಎಂಟನೇ ವಚನದಿಂದ. ಹೀಗಿರಲಾಗಿ ಜಕರಿಯನ ವರ್ಗದ ಸರತಿ ಬಂದಾಗ ಅವನು ದೇವರ ಸನ್ನಿಧಿಯಲ್ಲಿ ಯಾಜಕ ಧರ್ಮವನ್ನು ನಡೆಸುತ್ತಿರಲು ದೇವಾಲಯದೊಳಕ್ಕೆ ಹೋಗಿ ಧೂಪವನ್ನು ಅರ್ಪಿಸುವುದು ಯಾಜಕರ ಮರ್ಯಾದೆಯ ಪ್ರಕಾರ ಅವನ ಪಾಲಿಗೆ ಬಂತು. ಧೂಪವನ್ನು ಅರ್ಪಿಸುವ ಹೊತ್ತಿನಲ್ಲಿ ಜನರ ಗುಂಪೆಲ್ಲ ಹೊರಗೆ ನಿಂತು ದೇವರನ್ನು ಪ್ರಾರ್ಥಿಸುತ್ತಿರಲಾಗಿ ಕರ್ತನ ದೂತನು ಧೂಪಪೀಠದ ಬಲಗಡೆಯಲ್ಲಿ ನಿಂತುಕೊಂಡಿರುವವನಾಗಿ ಅವನಿಗೆ ಕಾಣಿಸಿಕೊಂಡನು. ಜಕರಿಯನು ಅವನನ್ನು ಕಂಡು ತತ್ತರಗೊಂಡು ಭಯಹಿಡಿದವನಾದನು. ಹಲ್ಲೆಲೂಯಾ. ನೇರವಾಗಿಯೇ ದರ್ಶನ, ನೇರವಾಗಿಯೇ ದೇವದೂತನ ನೋಡ್ತಾ ಇದ್ದಾನೆ. ಅದು ಕನಸಿನಲ್ಲಿ ಲಾಸ್ಟ್ ಟೈಮ್ ಮಾತಾಡಿದ್ದು ನಾನು ನಿಮ್ಗೆ, ಕನಸಲ್ಲ ಇದು, ಮುಖಾಮುಖಿಯಾಗಿ ದೇವರ ದರ್ಶನ ಕೊಡ್ತಾನೆ ಮುಖಾಮುಖಿಯಾಗಿನೇ. ಈ ಜಕರಿಯನು ಆ ದಾ ದೇವದೂತನನ್ನು ನೋಡ್ತಾ ಇದ್ದಾನೆ. ಯಾವಾಗ? ಪ್ರಾರ್ಥನೆಯಲ್ಲಿ ಯಜ್ಞವನ್ನ ಅಥವಾ ಧೂಪ ನೈವೇದ್ಯಗಳನ್ನ ಮಾಡುವಾಗ. ನಿಮಗೂ ಕೂಡ ಯಾವಾಗ ಆತನು ಮುಖಾಮುಖಿಯಾಗಿ ದರ್ಶಿಸ್ತಾನಂತಂದ್ರೆ ಪ್ರಾರ್ಥನೆಯಲ್ಲಿ ನೀನು ಒಂದು ಯಜ್ಞವಾಗಿ ಸಮರ್ಪಿಸಲ್ಪಟ್ಟಾಗ. ಓದಿ ಅಪೊಸ್ತಲರ ಕೃತ್ಯಗಳು ಹತ್ತನೇ ಅಧ್ಯಾಯ ಮೂರನೇ ವಚನ. ಮಧ್ಯಾಹ್ನದ ಮೇಲೆ ಸುಮಾರು ಮೂರು ಗಂಟೆಗೆ ಅವನಿಗೆ ಒಂದು ದರ್ಶನ ಉಂಟಾಗಿ ಒಬ್ಬ ದೇವದೂತನು ತನ್ನ ಬಳಿಗೆ ಬಂದು ಕೊರ್ನೇಲನ್ನೇ ಕೊರ್ನೇಲನೇ ಎಂದು ಕರೆಯುವುದನ್ನು ಅವನು ಪ್ರತ್ಯಕ್ಷವಾಗಿ ಕಂಡನು. ಕೊರ್ನೇಲಿಗೆ ಒಂದು ದರ್ಶನ ಆಗ್ತದೆ, ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದಾನೆ ದೇವದೂತನನ್ನ. ಕೊರ್ನೇಲ್ ಡೈರೆಕ್ಟ್.
ಆ, ಅದು ಒಂದು ಕಡೆ ಇರಲಿ. ಹಾಗೆ ಹತ್ತನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ಈ ಕಡೆ ನೋಡ್ತೇವೆ. ಮರುದಿನ ಅವರು ಪ್ರಯಾಣ ಮಾಡಿ ಆ ಊರಿನ ಹತ್ತಿರಕ್ಕೆ ಬರುವ ಪೇತ್ರನು ಸುಮಾರು ಮಧ್ಯಾಹ್ನದಲ್ಲಿ ಪ್ರಾರ್ಥನೆ ಮಾಡುವುದಕ್ಕಾಗಿ ಮಾಳಿಗೆಯನ್ನು ಹತ್ತಿದನು. ಅವನು ಬಹಳ ಹಸಿದು ಊಟ ಮಾಡಬೇಕೆಂದಿದ್ದನು. ಊಟಕ್ಕೆ ಸಿದ್ಧವಾಗುತ್ತಿರುವಷ್ಟರಲ್ಲಿ ಅವನು ಧ್ಯಾನ ಪರವಶನಾಗಿ ಆಕಾಶದ ಆಕಾಶವು ತೆರೆಯುವುದನ್ನು, ನಾಲ್ಕು ಮೂಲೆಗಳನ್ನು ಹಿಡಿದಿದ್ದ ದೊಡ್ಡ ಜೋಳಿಗೆಯಂತಿರುವ ಏನೋ ಒಂದು ವಸ್ತು ಭೂಮಿ ಮೇಲೆ ಇಳಿಯುವುದನ್ನು ಕಂಡನು. ದರ್ಶನ. ಇದು ಕನಸಿನಲ್ಲಿ ಕಾಣುವಂಥದ್ದಲ್ಲ, ನೇರವಾಗಿ ನೀನು ಪ್ರಾರ್ಥಿಸುವಾಗಲೇ ನಿನ್ನ ಮನೋನೇತ್ರಗಳು ತೆರೆಯಲ್ಪಟ್ಟು ನೋಡೋದು. ಆ ಬೆನಿನ್ ಅವರ ಮೀಟಿಂಗ್ನಲ್ಲಿ ನೇರವಾಗಿ ನೋಡಿದ್ದಾನೆ ನಾನು. ಹೀಗೆ ಕಣ್ಣು ಮುಚ್ಚಿದ ತಕ್ಷಣ ಅದು ಆ ಬೆಳಕನ್ನು ನಾನು ಬಂದು ತಾಕೋದು. ಇಲ್ಲಿ ಜಕರ್ಯನು ನೇರವಾಗಿ ನೋಡ್ತಾ ಇದ್ದಾನೆ ದೇವದೂತನನ್ನ. ಇಲ್ಲಿ ಕೊರ್ನೆಲನು ನೇರವಾಗಿ ಪ್ರತ್ಯಕ್ಷತೆಯನ್ನು ಕಾಣ್ತಾ ಇದ್ದಾನೆ. ಇನ್ನು ಯಾರು ಪೇತ್ರನು ಕೂಡ ನೇರವಾಗಿ ನೋಡ್ತಾ ಇದ್ದಾನೆ. ಇನ್ನು ಇದೇ ತರ ಎಷ್ಟು ಹೇಳ್ಬೋದು ನಾವು. ಮೋಶೆ ಉರಿಯುವ ಪೊದೆಯಲ್ಲಿ ಬೆಂಕಿ ಉರಿಯೋದನ್ನ ನೇರವಾಗಿ ಹಿಂಗೆ ಇದೇ ಕಣ್ಣಿಂದ ನೋಡಿದ್ದು. ಕಣ್ಣು ಮುಟ್ಕೊಂಡಾಗ ಯಾವುದೋ ಮಾಯ ಅಲ್ಲ, ನೇರವಾಗಿ ನೋಡಿದ್ದು. ಆ ಉರಿಯುವ ಪೊದೆಯಲ್ಲಿ ಬೆಂಕಿ ಉರಿತಾ ಇದೆ, ಆದರೆ ಆ ಪೊದೆ ಸುಟ್ಟು ಹೋಗ್ತಾ ಇಲ್ಲ. ಕಣ್ಣಾರೆ ನೋಡಿದನು ಅದನ್ನು. ಸ್ಟೆಫನನಿಗೆ ಕಲ್ಲು ಹಾಕುವಾಗ ಆಕಾಶದ ಕಡೆಗೆ ನೋಡ್ತಾ ಇದ್ದಾನೆ, ಸಾಯೋ ಟೈಮ್ ಬಂದಿದೆ, ಕಲ್ಲು ಹೊಡೆದು ಸಾಯಿಸ್ತಾ ಇದ್ದಾರೆ. ಓಹ್, ಪರಲೋಕದ ದರ್ಶನವನ್ನು ನೇರವಾಗಿ ನೋಡಿದ್ನು. ನನ್ನೇಸು ನೇರವಾಗಿ ನಿನಗೆ ದರ್ಶನಗಳನ್ನು ಕೊಡ್ತಾನೆ. ಅದಕ್ಕೆ ಎರಡನೇ ವಿಷಯ ಏನು ಅಂತಂದ್ರೆ, ಅನೇಕ ವಿಧಗಳಿದ್ದಾವೆ. ಈ ವಾಕ್ಯ ಕೇಳುವಂಥ ನೀವುಗಳು, ಪ್ರತ್ಯೇಕವಾಗಿ ಯೌವನಸ್ಥರು, ಸೇವಕರುಗಳು, ವಿಶ್ವಾಸಿಗಳು, ನಾವೆಲ್ಲರೂ ಕೂಡ ಏ ನನ್ನಂತರಿಗೆ ಎಲ್ಲಿ ಕೊಡ್ತಾನಪ್ಪ ದೇವರು ನೇರವಾಗಿ ಮಾತಾಡಲ್ಲ ಅನ್ಬೇಡ. ನಾನು ಕೂಡ ಅದೇ ತರ ಬಾಧೆ ಪಡ್ತಾ ಇದ್ದೆ. ದೇವರು ತಕ್ಕ ಸಮಯದಲ್ಲಿ ಒಂದು ದಿನ ನೇರವಾಗಿ ಆತನ ಮುಖ ದರ್ಶನವಾಯಿತು. ಅನೇಕ ಸಾರಿ ನಾವು ಕೂಡ ದೇವರು ನನ್ನಂಥವ್ರಿಗೆ ಎಲ್ಲಿ, ನನ್ನಂಥ ಪಾಪಿಗೆ, ನೋ ನೋ ನೋ, ನೀನು ಪ್ರಾರ್ಥನೆ ಮಾಡುವಾಗ, ಆತನ ಕೆಲಸದಲ್ಲಿ ನಿರತರಾಗಿರುವಾಗ, ಪರಿಶುದ್ಧತೆಯನ್ನು ಕಾಪಾಡಿ ನಿನ್ನ ಶರೀರವನ್ನೇ ಒಂದು ಯಜ್ಞವಾಗಿ ಅರ್ಪಿಸಿದಾಗ ಆತನ ಪ್ರತ್ಯಕ್ಷತೆಯನ್ನು ನೀನು ನೋಡ್ತೀಯ. ಅದಕ್ಕಾಗಿ ಎರಡನೆಯದು, ಆತನು ದರ್ಶನಗಳ ಮುಖಾಂತರ ಮಾತಾಡ್ತಾನೆ. ನಿಮ್ಗೆ ಯಾರಿಗಾದ್ರೂ ಆ ಥರ ಮಾತಾಡಿದ್ರೆ ಗ್ರಹಿಸ್ರಿ. ಒಂದನೇದು ಕನಸಿನ ಮುಖಾಂತರ ಮಾತಾಡ್ತಾನೆ, ಎರಡನೇದು ದರ್ಶನಗಳ ಮುಖಾಂತರ ಮಾತಾಡ್ತಾನೆ. ಸೊ ಇನ್ನೊಂದು ಎಪಿಸೋಡಲ್ಲಿ ಮತ್ತೆ ಮಾತಾಡ್ತಾನೆ ನಿಮ್ಮ ಜೊತೆ, ಹೇಗೆ ಮಾತಾಡ್ತಾನೆ ಎಂಬುದಾಗಿ ನೆನಪಿರಲಿ. ಕನಸಿನಲ್ಲಿ ಮಾತಾಡ್ತಾನೆ, ದರ್ಶನದಲ್ಲಿ ಮಾತಾಡ್ತಾನೆ. God bless you.